ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರು ನಮಸ್ಕಾರ. ನಾನು ಆದಿ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ಬೆಳಗ್ಗೆ ಆಟೋ ಯೂನಿಯನ್ ಸಂಘದ ಅಧ್ಯಕ್ಷರಾಗಿರ್ಬೋದು, ಇಲ್ಲಾಂದ್ರೆ ಆಟೋ ಚಾಲಕರಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡಲ್ಲ ಅಂತಾನೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂದ್ರೆ ನಿನ್ನೆ ನಿನ್ನೆ ಒಂದು ನಾಲ್ಕು ಇಪ್ಪತ್ತೊಂಬತ್ತು ಒಂದು ಮೆಸೇಜ್ ಬಂದಿರುತ್ತೆ. ಆ ನಂತರ ನಾನು ನಾಲ್ಕು ಇಪ್ ಮೂವತ್ತ ನಾಲ್ಕಿಗೆ ಆ ಶಿವಕುಮಾರನ್ ಅಂತವ್ರಿಗೆ ಕಾಲ್ ಮಾಡಿದ್ದೀನಿ. ಮಾಡಿದ ತಕ್ಷಣ ಈ ತರ ಹೇಳಿದ್ದೀನಿ. ಆ ರೆಕಾರ್ಡ್ ಕೂಡ ಒಂದ್ಸತಿ ಕೇಳಿ ಯಾವ ತರ ನಾನು ಮಾತಾಡಿದ್ದೀನಿ ಅಂತ.
ಶಿವಕುಮಾರ್ ಅವರೇ ಮತ್ತು ಶ್ರೀನಿವಾಸ್ ಅವರೇ, ನಾವು ಒಬ್ಬರನ್ನ ಹೊಡೆಯೋದೇ ತಪ್ಪು ಅಂತ ಇದ್ದೀವಿ, ಸರಿನಾ? ಯಾವುದೇ ರೀತಿಯಲ್ಲೂ ಕೂಡ ನಾವು ಕಾನೂನನ್ನು ಕೈಯಲ್ಲಿ ತಗೊಳ್ಳೋದು ಬೇಡ. ಇದನ್ನೆಲ್ಲರೂ ಕೂಡ ದಯವಿಟ್ಟು ಎಲ್ಲರಿಗೂ ಅರ್ಥ ಮಾಡ್ಕೊಳ್ಳಿ. ಸಾಯಿಸೋದು ಅವೆಲ್ಲ ನಾವು ಮಾಡುವಂತ ಕೆಲಸ ಅಲ್ಲ. ನಾವು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀವಿ, ಅದಕ್ಕೆ ಏನು ನಮ್ಮ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಬೇಕು ಅದನ್ನ ನಾವು ನ್ಯಾಯವಾಗಿ ನ್ಯಾಯ ಹೋರಾಟ ಮಾಡಿ ತಗೊಳ್ಳೋಣ. ಈ ಮರ್ಡರ್ ಮಾಡೋದು, ಒಬ್ಬರನ್ನ ಎದುರಿಸೋದಾಗಿರ್ಲಿ ನಮ್ಗೆ ಬೇಕಾಗಿಲ್ಲ, ಓಕೆನಾ? ಇದನ್ನ ಗ್ರೂಪ್ ಅಲ್ಲಿ ನೀವು ಮಾಡೋದನ್ನ ನೋಡಿ ಬೇರೆಯವರು ಬೇರೆ ಗ್ರೂಪ್ಗೆ ಶೇರ್ ಆಗ್ತವೆ, ಆಮೇಲೆ ನೀವು ಕೂಡ ಟಾರ್ಗೆಟ್ ಆಗ್ತೀರ ಅವ್ರಿಗೆ. ಸೊ ಯಾರ ಬಗ್ಗೆ ಕೂಡ ಈ ಒಂದು ಗ್ರೂಪ್ಗಳಲ್ಲಿ ಯಾರ ಬಗ್ಗೆ ಕೂಡ ಬೈಯೋದಾಗಿರ್ಲಿ, ಅವ್ರ ಬಗ್ಗೆ ಮಾತಾಡೋದಾಗಿರ್ಲಿ ಮಾಡಬೇಡಿ. ಏನಿದ್ರು ಕೂಡ ನಾವು ಕಾನೂನು ರೀತಿಯಲ್ಲಿ ಕಾನೂನಲ್ಲೇ ಕ್ರಮ ತಗೊಂಡು ಅವರೇ ತಗೊಳ್ತಾರೆ. ನಮ್ ನಮ್ಮ ಕೈಗೆ ತಗೊಳ್ಳೋದ್ ಬೇಡ, ಓಕೆನಾ?
ಹಾಗೆ ನಾನು ಆ ಒಂದು ಆಡಿಯೋ ಹಾಕಿದ ತಕ್ಷಣ ಒಂದು ಫೋನ್ ಮಾಡಿ ಆ ಒಂದು ಶಿವಕುಮಾರ್ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ. ಅವಾಗ ಅವರು ಕೂಡ ಸರ್ ತಪ್ಪಾಯ್ತು ಸರ್ ಅಂತ ಹೇಳಿ ನಮ್ಗೆ ಕ್ಷಮೆ ಕೇಳಿದ. ಅದ ನಂತರನೇ ಅವರಾಗ ಅವರೇ ಡಿಲೀಟ್ ಮಾಡಿದ್ದಾರೆ ಒಂದು ಆ ಒಂದು ಏನ್ ಮೆಸೇಜ್ ಮಾಡಿದ್ರು ಅದನ್ನ. ಅದ ನಂತರ ನಾನು ಅವರಿಗೆ ಬುದ್ಧಿವಾದ ಹೇಳಿ ಮತ್ತೆ ಅವರು ನೋಡಿ ಬೇಕಾದ್ರೆ ಮತ್ತೊಂದು ಸುತ್ತ ನೋಡಿ ಇಲ್ಲಿ ಓಕೆ ಸರ್ ಅಂತ ಕೂಡ ಕಲಿಸಿದ್ದಾರೆ. ಅವ್ರು ನಾನು ಎಜುಕೇಟ್ ಮಾಡಿದ್ದೀನಿ, ಈ ತರ ಮಾಡಂಗಿಲ್ಲ ಅಂತ ಅಂದ ತಕ್ಷಣ. ಹಾಗೆ ಇನ್ ಮುಂದೆ ಈ ತರ ನಡೆಯೋದಿಲ್ಲ ಅಂತ ಕೂಡ ನಾನು ಹೇಳ್ತೀನಿ. ಯಾಕಂದ್ರೆ ಈ ಶಿವಕುಮಾರ್ ಅನ್ನೋ ಅವರು ನಮ್ಗಿನ್ನೂ ನಮ್ಮ ಅಸೋಸಿಯೇಷನ್ ಅಲ್ಲಿ ಸೇರಿಲ್ಲ, ಆದ್ರೂ ಅವ್ರೇನೋ ಗೊತ್ತಿಲ್ಲದೆ ಮಾಡಿದ್ದಾರೆ.